ಎಂದು ಗುಂಡ್ಲುಪೇಟೆ ತಾಲೂಕಿನ ಭೀಮನಬೀಡು ಗ್ರಾಮದಲ್ಲಿ ಇಂದು ನಡೆದ ಗ್ರಾಮ ಸಭೆ ಜನರಲ್ಲಿ ಕಣ್ಣೀರು, ಕೋಪ ಮತ್ತು ಬೇಸರವನ್ನ ಮೂಡಿಸಿದೆ. ಗ್ರಾಮದ ಪಿಡಿಒ ಆದ ಭೋಜೇಶ್ ರವರು ಜನರನ್ನೆಲ್ಲ ಕರೆಯದೆ ಕೇವಲ ಕೆಲವೇ ಮಂದಿಯನ್ನ ಸೇರಿಸಿಕೊಂಡು ಸಭೆ ನಡೆಸಿದ ಘಟನೆ ಸ್ಥಳೀಯರಲ್ಲಿ ಭಾರಿ ಆಕ್ರೋಶವನ್ನ ಹುಟ್ಟಿಸಿ ಹಾಕಿದೆ. ಸ್ನೇಹಿತರೆ, ಗ್ರಾಮ ಸಭೆಗೆ ಡಂಗುರ ಸಾರಿಸಿಯಾದರೂ ಅಥವಾ ಕರಪತ್ರವನ್ನು ಹಂಚುವುದರ ಮೂಲಕವಾದರೂ ಕರೆಯಬೇಕಿತ್ತು. ಆದರೆ ತಮ್ಮ ಮನಸ್ಸಿಗೆ ಬಂದವರನ್ನೇ ಕರೆದು ಸಭೆ ನಡೆಸಿದ ಪಿಡಿಒ ಅವರ ನಡೆ ಜನರ ಧ್ವನಿಯನ್ನ ಕುಂಠಿತಗೊಳಿಸಿರುವಂತಾಗಿದೆ. ಗ್ರಾಮದಲ್ಲಿ ದಲಿತ ಸಮುದಾಯದವರು ಸ್ಪಷ್ಟವಾಗಿ ಮಾತನಾಡುತ್ತಾರೆ, ಅವರು ಎಲ್ಲ ಗೊತ್ತಿರುವವರು ಎಂದು ತಿರಸ್ಕರಿಸಿ ಸಭೆಗೆ ಕರೆದಿಲ್ಲ, ಇದು ನಮ್ಮ ಹಕ್ಕಿನ ಅವಮಾನ ಎಂದಿದ್ದಾರೆ ಗ್ರಾಮಸ್ಥರು. ಕಳೆದ ಮಾರ್ಚ್ ತಿಂಗಳಿನಲ್ಲಿ ಶೌಚಾಲಯ ಅನುದಾನ ಬಂದರೂ ಅದು ಜನರಿಗೆ ತಲುಪದೆ ವಾಪಸ್ ಹೋಗಿದೆ. ನರೇಗಾ ಅಡಿಯಲ್ಲಿ ರಸ್ತೆ ನಿರ್ಮಾಣ ನಡೆದಿಲ್ಲ. ಕೊಟ್ಟಿಗೆ ನಿರ್ಮಾಣದಲ್ಲಿ ಕುರಿತಾದಂತಹ ಯಾವುದೇ ಕೂಡ ಕ್ರಮವನ್ನು ಕೈಗೊಂಡಿಲ್ಲ. ಜನರ ಕಷ್ಟ ಕೇಳಬೇಕಾದ ಪಿಡಿಒ ಭೋಜೇಶ್ ರವರು ಅನುದಾನ ಕೇಳಲು ಹೋದರೆ ಅನುದಾನ ಬಂದಿಲ್ಲ, ಬೇಕಾದರೆ ಪೊಲೀಸ್ನವರಿಗೆ ಕಂಪ್ಲೇಂಟ್ ಮಾಡು ಹೋಗು ಎಂಬ ಅಸಭ್ಯವಾದಂತಹ ಬೇಜವಾಬ್ದಾರಿಯಾದಂತಹ ಉತ್ತರವನ್ನು ನೀಡ್ತಾ ಇದ್ದಾರೆ. ಈ ಹಿಂದೆ ಇದ್ದಂತಹ ಇಒ ರಾಮಲಿಂಗಯ್ಯರವರು ಕೂಡ ಪರಿಸ್ಥಿತಿಯನ್ನ ಪರಿಶೀಲಿಸಿ ಹೋದರು, ಫಲ ಸಿಕ್ಕಿಲ್ಲ. ಇಂದಿಗೂ ಕೂಡ ಇವತ್ತು ಫಲ ಸಿಗದೆ ಪಾಪ ಜನರು ಕಷ್ಟವನ್ನು ಅನುಭವಿಸುವಂತಾಗಿದೆ. ಇದೀಗ ಇರುವಂತಹ ಇಒ ಷಣ್ಮುಗರವರು ಕೂಡ ಮಾತನ್ನ ಭೋಜೇಶ್ ಅವರು ಕೇಳ್ ಕಡೆಗಣಿಸ್ತಾ ಇದ್ದಾರೆ ಮತ್ತು ಮಾತನ್ನು ಕೂಡ ಕೇಳ್ತಾ ಇಲ್ಲ. ತಮ್ಮ ಇಷ್ಟ ಬಂದಂತೆ ಗ್ರಾಮ ಸಭೆ ನಡೆಸಿರುವುದು ನಿರಂಕುಶ ಆಡಳಿತದ ಮಾದರಿಯಾಗಿದೆ. ಈ ಘಟನೆಯ ವಿರುದ್ಧ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಬಿ ಕೃಷ್ಣಪ್ಪ ಬಣದ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ನಾಗಮಲ್ಲು ಹಾಗೂ ಉಪಾಧ್ಯಕ್ಷ ಆಗಿರ್ತಕ್ಕಂತಹ ನಾರಾಯಣ ಸ್ವಾಮಿಯರವರು ಉಗ್ರವಾದ ಹೋರಾಟವಾದ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದೇ ರೀತಿ ಜನರನ್ನ ಕಣ್ಣಿಗೆ ತೋರಿಸದೆ ಜನರ ಹಕ್ಕನ್ನ ತಳ್ಳಿ ಹಾಕುತ್ತಿದ್ದಾರೆ. ಬರುವ ದಿನಗಳಲ್ಲಿ ಗ್ರಾಮದಲ್ಲಿರುವಂತಹ ಜನ ಆಕ್ರೋಶದ ಅಗ್ನಿಯಾಗುತ್ತಿದ್ದಾರೆ. ಜನರ ಧ್ವನಿಯನ್ನ ಶೋಷಿಸುವ ಸರ್ಕಾರ ಅಧಿಕಾರಿಗಳ ವಿರುದ್ಧ ಹೋರಾಟದ ಅವಶ್ಯಕತೆ ಇದೆ ಎಂದು ಗರ್ಜಿಸಿದ್ದಾರೆ. ಭೀಮನಬೀಡು ಜನರ ಧ್ವನಿ ಸ್ಪಷ್ಟ, ಜನರ ಸಭೆ ಜನರಿಗಾಗಿಯೇ ಇರಬೇಕು, ಅಧಿಕಾರಿಗಳ ಅಹಂಕಾರಕ್ಕಾಗಿ ಅಲ್ಲ.
ಸ್ನೇಹಿತರೆ ನಮಸ್ಕಾರ, ಎಲ್ರಿಗೂ ಜೈ ಭೀಮ್. ಬಂಧುಗಳೇ, ಈ ದಿನ ಭೀಮನಬೀಡು ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಭೀಮನಬೀಡು ಗ್ರಾಮದ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಸಭೆಯನ್ನು ಕರೆದಿದ್ದಾರೆ. ಈ ಗ್ರಾಮ ಸಭೆಗೆ ಯಾರಿಗೂ ಕೂಡ ಕರಪತ್ರಗಳು ಹಂಚದೆ ಅವ್ರ ಇಷ್ಟ ಬಂದಾಗೆ ಅವ್ರ ಇಷ್ಟ ಬಂದಾಗೆ ಹೆಂಗೆ ಬೇಕೋ ಆ ಥರ ಕರ್ಕೊಂಡಿದ್ದಾರೆ. ಅದರಲ್ಲೂ ಬಂಧುಗಳೇ, ನಾವು ಮಾದಿಗ ಜನಾಂಗದವರು ಭೀಮನಬೀಡು ಗ್ರಾಮದಲ್ಲಿ ನೂರು ಮ ನೂರು ಮನೆಗಳಿದ್ದೀವಿ. ಅಲ್ಲಿದ್ದರೂ ಕೂಡ ಯಾರಿಗೂ ಇಂಟಿಮೇಷನ್ ಮಾಡದೆ ಇವರು ಹಂಗೆ ಅವ್ರ ಇಷ್ಟ ಬಂದಂಗೆ ಮಾಡ್ತಿದ್ದಾರೆ. ಕಾರಣ ಏನಂತಂದರೆ, ನಾವು ಸ್ವಲ್ಪ ವಿದ್ಯಾವಂತರಿದ್ದೀವಿ, ನಮ್ಮನ್ನೇನಾರು ಕರೆದ್ರೆ ಬಂದು ಪ್ರಶ್ನೆ ಮಾಡ್ತಾರೆ ಅನ್ನೋ ಒಂದು ಭಯ ಅವ್ರಿಗೆ. ಯಾಕಂದರೆ ಭೀಮನಬೀಡು ಗ್ರಾಮ ಪಂಚಾಯತಿಯಲ್ಲಿ ದೊಡ್ಡ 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 ಹಗರಣಗಳನ್ನೇ ಮಾಡ್ತಾಯಿದ್ದಾರೆ ಇವರು. ನಾವು ಕಳೆದ ಬಾರಿ ರಾಮಲಿಂಗ ರಾಮಲಿಂಗವರು ಇದ್ದ ಇರ್ಬೇಕಾದ್ರೆ ಅವ್ರನ್ನ ಗ್ರಾಮಕ್ಕೆ ಕರೆಸ್ಬಿಟ್ಟು ನಮ್ಮದೊಂದಷ್ಟು ಸಮಸ್ಯೆಗಳಿತ್ತು, ಅದನ್ನ ಎಲ್ಲನೂ ವೀಕ್ಷಣೆ ಮಾಡೋ ರೀತಿ ತೊಂಬೆಗಳಿರ್ಬೋದು, ಮ ನಲ್ಲಿಗಳಿರ್ಬೋದು, ಇವಕ್ಕೆಲ್ಲ ಹೇಳ್ದಾಗ ಹೇಳ್ದಾಗ ಅವರು ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟು ಇನ್ನೂ ಕೂಡ ಮಾಡಿಲ್ಲ. ಹಂಗಾಗಿ ಬಂಧುಗಳೇ, ಇಲ್ಲಿನ ಗ್ರಾಮ ಪಂಚಾಯತಿ ಏನು ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ, ಇವರು ದೊಡ್ಡ ಭ್ರಷ್ಟರು. ಸಮಯಕ್ಕೆ ಸರಿಯಾಗಿ ಪಂಚಾಯತಿಗೆ ಬರಲ್ಲ. ಯಾರು ಯಾರು ಬಂದು ಸಾರ್ವಜನಿಕರು ಬಂದು ಈ ಸೊತ್ತು ಕೇಳಿದ್ರೆ ಈ ಸೊತ್ತಿಗೆ ಹಣ ಕೇಳ್ತಾರೆ. ಆ ಯಾಕೆ ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ಬರಲ್ಲ ಅಂತಂದರೆ ನೀನು ಯಾರು ಅಂತಾರೆ. ಈ ದಿನ ಬಂಧುಗಳೇ, ನಾನು ದಲಿತ ಸಂಘರ್ಷ ಸಮಿತಿ ಬಿ ಕೃಷ್ಣಪ್ಪ ಬಣದ ತಾಲೂಕು ಅಧ್ಯಕ್ಷ. ನಾನು ಇವತ್ತು ನಮ್ಮ ನಮಗೆ ಯಾಕೆ ಹೇಳಿಲ್ಲ, ನೀವು ಹಿಂಗೆ ಮಾಡ್ತೀರ ಅಂತ ಕೇಳಿದಾಗ ನೀನು ಯಾರು, ನಿನ್ಗೆ ಯಾಕೆ ಹೇಳ್ಬೇಕು ಅಂತೇಳಿ ನಮಗೆ ಧಮಕಿ ಹಾಕ್ತಿದ್ದಾರೆ. ಹಂಗಾಗಿ ಬಂಧುಗಳೇ, ಇಲ್ಲಿ ಏನಂತಂದರೆ ತೊಂಬೆಗಳಿರ್ಬೋದು, ನಲ್ಲಿ ಇರ್ಬೋದು, ಇದು ಯಾವುದನ್ನೂ ಕೂಡ ಅಳವಡಿಸ್ಕೊಟ್ಟಿಲ್ಲ. ನಮ್ಮದು ಭೀಮನಬೀಡು ಗ್ರಾಮ ಟೂ ಟೈಮ್ ಅಟ್ರಾಸಿಟಿ ಕೇಸ್ ಆಗಿದೆ. ಜಾತಿ ನಿಂದನೆ ದೂರ ಆಗಿದ್ರು ಕೂಡ ನಾವು ನಾವು ಇಲ್ಲಿನ ಇಲ್ಲಿ ಒಂದು ಒಂದು ಸವಲತ್ತು ಕೂಡ ಮಾಡಿಕೊಟ್ಟಿಲ್ಲ ಇವರು. ಹಂಗಾಗಿ ಬಂಧುಗಳೇ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಹಲವು ಬಾರಿ ಹೇಳಿದ್ರು ಕೂಡ ಇ ಒ ಸಾಹೇಬರು, ನಮ್ಮ ಈ ಈಗಿರ್ತಕ್ಕಂಥ ಇ ಒ ಸಾಹೇಬರು ಸಣ್ಮುಗಮ್ ಅಂತೇಳಿ ಅವರು ಕೂಡ ನಮ್ಮ ಬಂದು ನಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟಿಲ್ಲ. ಮತ್ತೆ ಇದೇ ಥರ ಏನಾದ್ರು ಮಾಡಿದ್ರೆ ನಾವು ತಾಲೂಕು ಮಟ್ಟದಲ್ಲಿ ದೊಡ್ಡದಾಗಿ ಒಂದು ಪ್ರತಿಭಟನೆ ಮಾಡಿ ನಿಮಗೆ ಎಚ್ಚ ಎಚ್ಚರಿಕೆ ಎಚ್ಚರಿಕೆ ನೀಡ್ತಿದ್ವಿ. ಈ ವಿಚಾರವಾಗಿ ಕರ್ನಾಟಕ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಮ ಹೊನ್ನೂರು ಪ್ರಕಾಶ್ ಸರ್ ಕೂಡ ಬಂದು ನಮ್ಮ ಭೀಮನಬೀಡು ಗ್ರಾಮ ಪಂಚಾಯತಿಯಲ್ಲಿ ಪ್ರತಿಭಟನೆ ಮಾಡಿದ್ರು ಕೂಡ ಇವರು ಏನು ಎಚ್ಚೆತ್ಕೊಂಡಿಲ್ಲ. ಬರ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಹೋಯ್ತಾರೆ ಅಂತೇಳಿ ಇನ್ನೂ ಕೂಡ ಇವರು ದುರಾಡಳಿತ ಮಾಡ್ಕೊಂಡು ಭೀಮನಬೀಡು ಗ್ರಾಮ ಪಂಚಾಯತಿನ ಹಾಳು ಮಾಡ್ತಾ ಇದ್ದಾರೆ. ಬಂಧುಗಳೇ, ವಿಚಾರ ಇಷ್ಟೇ ಏನಂದರೆ, ನಾವು ಜನ ಜನರಿಗೋಸ್ಕರ ಇರ್ತಕ್ಕಂಥ ಬಂಧುಗಳೇ, ಅಲ್ಲಿ ಬೀದಿ ದೀಪ ಇರ್ಬೋದು, ಮತ್ತು ಚರಂಡಿ ಹೂಳೆತ್ತದಿರ್ಬೋದು, ಅಲ್ಲಿ ಜನ ಬರ್ತಿದ್ದಾರೆ ಅಂದರೆ ಬಂಧುಗಳೇ ಅಲ್ಲೇ ಮ ಅಲ್ಲೇ ಬೆಳಬೇಕು, ಅಲ್ಲೇ ಪರಿಸ್ಥಿತಿಯಲ್ಲಿ ಭೀಮನಬೀಡು ಗ್ರಾಮ ಪಂಚಾಯತಿ ಬದುಕ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಕೂಡ ಕ್ರಮ ತಗೊಳ್ದಿರೋದು ನಿಜವಾಗ್ಲೂ ನಾವು ದುರದೃಷ್ಟಕರ. ಹಂಗಾಗಿ ಬಂಧುಗಳೇ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯಮಾಡಿ ಕ್ರಮ ತಗೋಬೇಕು. ಇಲ್ಲದಿದ್ದರೆ ದಲಿತ ಸಂಘರ್ಷ ಸಮಿತಿ ಡಿ ಎಸ್ ವತಿಯಿಂದ ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಜೈ ಭೀಮ್.
ಬಂಧುಗಳೇ, ಈ ವಿಚಾರ ಸಂಬಂಧ ನಾವು ಹಲವು ಹಲವಾರು ಬಾರಿ ನಾವು ಕಾರ್ಯನಿರ್ವಾಹಕ ಅಧಿಕಾರಿ ಹತ್ರ ಬಂದು ಮನವಿ ಸಲ್ಲಿಸಿದ್ದೀವಿ ಮತ್ತು ಖುದ್ದಾಗಿ ಅವರಿಗೆ ನಾವು ಹೇಳಿದ್ದೀವಿ. ಆದರೆ ಈ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಯಾವ ರೀತಿಯ ಕ್ರಮ ಕೈಗೊಳ್ತಿಲ್ಲ ಮತ್ತು ಅವ್ರು ಸಂಬಂಧಪಟ್ಟಾಗೆ ಪಿ ಡಿ ಒಗಳಿಗೆ ಮತ್ತು ಸೆಕ್ರೆಟರಿಗಳಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಥರ ಹೋದರೆ ನಮ್ಮ ಕರ್ನಾಟಕ ಎತ್ತ ಸಾಗುತ್ತದೆ ನಮಗೆ ಒಂದು ಅನುಮಾನ ಆಗ್ತದೆ. ದಯಮಾಡಿ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಪಂದಿಸಿ ಮತ್ತು ಪಿ ಡಿ ಒಗಳ ವಿರುದ್ಧ ಕ್ರಮ ಕೈಗೊಳ್ಳಿ ಎಂದು ಈ ಮೂಲಕ ಆಗ್ರಹಿಸ್ತೇವೆ.